ನಾಳೆ ಭಾನುವಾರ ಅಷ್ಟಮಿ ತಿಥಿ ಇದೆ. ಈ ದಿನ ಸಾಯಂಕಾಲ 7 ಗಂಟೆಯ ನಂತರ ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನು ಚೆಲ್ಲಿ. ಮನೆಯ ಮುಖ್ಯ ದ್ವಾರಕ್ಕೆ ಇದನ್ನು ಚೆಲ್ಲೋದ್ರಿಂದ ಮನೆಯಲ್ಲಿರುವಂತಹ ಜ್ಯೇಷ್ಠ ದೇವಿ ಮನೆಯಿಂದ ಹೊರ ಹೋಗಿ ಮಹಾಲಕ್ಷ್ಮಿ ಆ ಮನೆಗೆ ಬಂದು ನೆಲೆಸಿ ಅಷ್ಟೈಶ್ವರ್ಯ ಭೋಗಭಾಗ್ಯಗಳನ್ನು ಪ್ರಾಪ್ತಿ ಮಾಡ್ತಾಳೆ ಅಂತಲೇ ಹೇಳಲಾಗುತ್ತೆ. ಅಂದರೆ ಮನೆಯಲ್ಲಿ ಯಾವುದೇ ರೀತಿ ಕೇಡು ಕಷ್ಟಗಳು, ದಾರಿದ್ರ್ಯಗಳು ಇದ್ದಂಥ ಸಂದರ್ಭದಲ್ಲಿ ಅದೆಲ್ಲವೂ ಕೂಡ ಮನೆಯಿಂದ ಹೊರ ಹೋಗಿ ಮನೆಗೆ ಅದೃಷ್ಟದ ಲಕ್ಷ್ಮಿ, ಹಣ, ಐಶ್ವರ್ಯ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಅಂತಲೇ ಹೇಳಲಾಗುತ್ತೆ. ಒಂದು ದೇಹಕ್ಕೆ ಹೃದಯ ಎಷ್ಟು ಮುಖ್ಯವೋ ಅದೇ ರೀತಿಯಲ್ಲಿ ಒಂದು ಮನೆಗೆ ಮನೆಯ ಮುಖ್ಯ ದ್ವಾರ ಅಷ್ಟೇ ಮುಖ್ಯ. ಯಾಕಂದರೆ ಮನೆಗೆ ಒಳಿತು ಕೆಡುಕುಗಳು ಬರುವಂಥದ್ದು ಮುಖ್ಯ ದ್ವಾರದ ಮುಖಾಂತರವೇ. ಈ ಮುಖ್ಯ ದ್ವಾರವನ್ನು ಯಾವಾಗಲೂ ನಾವು ಶುದ್ಧವಾಗಿಟ್ಕೊಳ್ಬೇಕು, ಅದನ್ನು ಭಕ್ತಿ ಶ್ರದ್ಧೆಯಿಂದ ಪೂಜಿಸಬೇಕು ಅಂತಲೇ ಹೇಳ್ತಾರೆ. ಯಾವ ಮನೆಯಲ್ಲಿ ಮುಖ್ಯ ದ್ವಾರಕ್ಕೆ ಅಂದರೆ ಹೊಸ್ತಿಲ ಪೂಜೆ ನಡೆಯುತ್ತೋ ಅಂತಹ ಮನೆಗೆ ಮಹಾಲಕ್ಷ್ಮಿ ಧಾವಿಸಿ ಬರ್ತಾಳೆ ಅಂತಲೇ ಹೇಳಲಾಗುತ್ತೆ. ಸರ್ವೇ ಸಾಮಾನ್ಯವಾಗಿ ಪ್ರತಿಯೊಬ್ಬರ ಮನೆಯಲ್ಲೂ ಏನಾದರೂ ಒಂದು ಕಷ್ಟಗಳು ಇದ್ದೇ ಇರುತ್ತೆ. ಅಂದರೆ ಕಷ್ಟಗಳಿಲ್ಲದ ಮನುಷ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಆರೋಗ್ಯದಲ್ಲಿ ಸಮಸ್ಯೆ ಇರ್ಬೋದು, ಹಣಕಾಸಿನಲ್ಲಿ ಸಮಸ್ಯೆ ಇರ್ಬೋದು, ವೃತ್ತಿ ಜೀವನದಲ್ಲಿ ಸಮಸ್ಯೆ ಇರ್ಬೋದು, ಮಕ್ಕಳಿಲ್ಲದೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ಬೋದು, ವಿವಾಹ ಭಾಗ್ಯವಿಲ್ಲದೆ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ಬೋದು, ಅಥವಾ ಕುಟುಂಬ ವರ್ಗದಲ್ಲಿ ಕೌಟುಂಬಿಕ ಕಲಹ, ದಾಂಪತ್ಯ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ಬೋದು. ಈ ರೀತಿ ಒಂದಲ್ಲ ಒಂದು ಸಮಸ್ಯೆಗಳು ಮನೆಯಲ್ಲಿ ಮೇಲಿಂದ ಮೇಲೆ ಬರ್ತಾ ಇದೆ. ಅಂದರೆ ಒಂದು ಮುಗಿತಾ ಇದ್ದಂಗೆ ಇನ್ನೊಂದು ಸಮಸ್ಯೆಗಳು ನಮ್ಮನ್ನು ಹುಡುಕಿಕೊಂಡು ಬರ್ತಾ ಇದೆ ಅಂದ ತಕ್ಷಣ ಬರ್ತಾ ಇದೆ ಅಂತಂದರೆ ಆ ಮನೆಯಲ್ಲಿ ಏನೋ ಒಂದು ಸಮಸ್ಯೆಗಳಿದೆ ಅಂತ ನಾವು ತಿಳಿದುಕೊಳ್ಬೇಕಾಗತ್ತೆ. ಅಂದರೆ ಮನೆಯಲ್ಲಿ ಯಾವುದೋ ಒಂದು ದುಷ್ಟಶಕ್ತಿಯೋ ಅಥವಾ ಕಣ್ಣಿಗೆ ಕಾಣದಂಥ ಅಗೋಚರ ಶಕ್ತಿಯೋ ಅಥವಾ ಕೇಡುಗಳು ಅಥವಾ ಕಷ್ಟಗಳು, ದಾರಿದ್ರ್ಯವೋ ಯಾವುದೋ ಒಂದು ಬಂದು ನೆಲೆಯೂರಿದೆ, ಅದರಿಂದಲೇ ನಮಗೆ ಇಷ್ಟೊಂದೆಲ್ಲ ಸಮಸ್ಯೆಗಳಾಗ್ತಾ ಇದೆ ಅಂತ ನಾವು ಅರ್ಥ ಮಾಡ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ರೀತಿಯಾದಂಥ ಸಮಸ್ಯೆಗಳು ನಿಮ್ಗೆ ಬರ್ತಾ ಇದೆ, ಒಂದು ದಿನ ಚೆನ್ನಾಗಿದ್ರೆ ಇನ್ನೊಂದು ದಿನ ಚೆನ್ನಾಗಿಲ್ಲ, ಮನೆಯಲ್ಲಿ ಗಂಡ ಹೆಂಡತಿ ನಡುವೆ ಹೊಂದಾಣಿಕೆ ಇಲ್ಲ, ಯಾವಾಗಲೂ ಜಗಳಗಳಾಗ್ತಾ ಇದೆ, ಮನೆಯಲ್ಲಿ ನೆಮ್ಮದಿ ಶಾಂತಿ ಇಲ್ಲ, ವ್ಯಾಪಾರ ವಹಿವಾಟುಗಳು ಕುಂಠಿತವಾಗಿದೆ, ಯಾವುದೇ ರೀತಿಯ ಒಂದು ಆರ್ಥಿಕ ವೃದ್ಧಿ ಇಲ್ಲ, ಮಾನಸಿಕ ಸಮಸ್ಯೆಗಳನ್ನು ಅನುಭವಿಸ್ತಾ ಇದ್ದೀರಾ, ಮನೆಯಲ್ಲಿ ಕಷ್ಟಗಳು ಬರ್ತಾ ಇದೆ, ಕೆಟ್ಟ ಕೆಟ್ಟ ಕನಸುಗಳು ಬರ್ತಾ ಇದೆ, ಅಪಘಾತಗಳಾಗ್ತಾ ಇದೆ, ರಕ್ತ ಬರುವಂತಹ ಒಂದು ಪರಿಸ್ಥಿತಿ ಅಂದರೆ ರಕ್ತ ಚೆಲ್ಲುವಂಥ ಪರಿಸ್ಥಿತಿ, ಕೋರ್ಟ್ ಕಚೇರಿ ವ್ಯಾಜ್ಯಗಳಾಗುವಂಥದ್ದು, ಜಗಳಗಳಾಗುವಂಥ ಪರಿಸ್ಥಿತಿ ಬರ್ತಾ ಇದೆ ಅಂತಂದರೆ ಮನೆಯಲ್ಲಿ ಏನೋ ಒಂದು ಕೇಡು ಕಷ್ಟಗಳು ಬಂದೊದಗಿದೆ ಅಂತಲೇ ನಾವು ಭಾವಿಸ್ಬೇಕಾಗತ್ತೆ. ಯಾಕಂದರೆ ವಾಹನಗಳಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀವಿ, ಕೆಲಸ ಮಾಡುವಂಥ ಜಾಗದಲ್ಲಿ ವೃತ್ತಿ ಜೀವನದಲ್ಲಿ ಸಮಸ್ಯೆಗಳನ್ನು ಅನುಭವಿಸ್ತಾ ಇರ್ತೀವಿ, ಅಕ್ಕಪಕ್ಕದವರಿಂದ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀವಿ. ಒಟ್ಟಾರೆಯಾಗಿ ಇವೆಲ್ಲವೂ ಕೂಡ ಆಗ್ತಾ ಇದೆ, ಕೆಟ್ಟ ದೃಷ್ಟಿಯಿಂದ ಆಗ್ತಾ ಇದೆ ಅಥವಾ ಯಾವುದೋ ಕಣ್ ದೃಷ್ಟಿ, ನರದೃಷ್ಟಿಯಿಂದ ಈ ಸಮಸ್ಯೆಗಳಾಗ್ತಾ ಇದೆ ಅಂತಂದರೆ ಖಂಡಿತವಾಗಿ ಈ ಸಮಸ್ಯೆಗಳನ್ನು ಹೋಗ್ಲಾಡಿಸ್ಕೊಳ್ಳೋಕ್ಕೆ ಈ ಒಂದು ಪರಿಹಾರ ಅದ್ಭುತವಾದಂಥ ಪರಿಹಾರ. ಯಾಕಂದರೆ ಮನೆಯಲ್ಲಿರುವಂಥ ಸರ್ವ ದೋಷಗಳನ್ನು, ಕೇಡು ಕಷ್ಟಗಳನ್ನು ನಿವಾರಣೆ ಮಾಡಿ ಅದೃಷ್ಟವನ್ನು ತಂದು ಕೊಡುವಂತಹ ಪರಿಹಾರ. ಮನೆಯ ಮುಖ್ಯ ದ್ವಾರಕ್ಕೆ ಹೊಸ್ತಿಲು ಅಷ್ಟೊಂದು ಬಹಳ ಒಂದು ಮುಖ್ಯವಾದಂಥದ್ದು. ಅಂದರೆ ಒಂದು ಮನೆಗೆ ಹೊಸ್ತಿಲು ಮುಖ್ಯ ದ್ವಾರ ಏನಿದೆ ಅಷ್ಟೊಂದು ಮುಖ್ಯವಾದಂಥದ್ದು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಹೊಸ್ತಿಲನ್ನು ಶುಭ್ರವಾಗಿಟ್ಕೊಳ್ಬೇಕು. ಪ್ರತಿನಿತ್ಯ ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಹೊಸ್ತಿಲಿಗೆ ಅರಿಶಿಣ ಲೇಪನ ಮಾಡಿಕೊಂಡು ಅರಿಶಿಣ ಕುಂಕುಮ ಬೊಟ್ಟುಗಳನ್ನು ಇಟ್ಟು ರಂಗೋಲಿಯನ್ನು ಇಟ್ಟು ಹೊಸ್ತಿಲನ್ನು ನಾವು ನಿತ್ಯ ಪೂಜಿಸ್ಕೊಳ್ತಾ ಬಂದ್ವಿ ಅಂದರೆ ಆ ಮನೆಯಲ್ಲಿ ಆಡಂಬರವಿರುತ್ತೆ, ಅಂದರೆ ಹಣಕಾಸು ಕೊರತೆ ಇರೋದಿಲ್ಲ, ಅದೃಷ್ಟ ಹಣ ತುಂಬಿ ತುಳುಕ್ತಾ ಇರುತ್ತೆ, ಐಶ್ವರ್ಯವಿರುತ್ತೆ. ಅಂಥ ಮನೆಯಲ್ಲಿ ಯಾವುದೇ ರೀತಿಯ ಸಮಸ್ಯೆಗಳು ಬರಲ್ಲ ಅಂತಾರೆ ನಮಗೆ ಪುರಾಣಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಯಾಕಂದರೆ ಹೊಸ್ತಿಲು ಅನ್ನೋದು ಅಷ್ಟೊಂದು ಮುಖ್ಯವಾದಂಥದ್ದು. ಹೊಸ್ತಿಲಲ್ಲಿ ಮಹಾಲಕ್ಷ್ಮಿ ನೆಲೆಯೂರಿರ್ತಾಳೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಹೊಸ್ತಿಲ ಬಳಿ ಕುತ್ಕೊಳ್ಳೋದಾಗ್ಲಿ, ಹೊಸ್ತಿಲ ಮೇಲೆ ನಿಂತ್ಕೊಳ್ಳೋದಾಗ್ಲಿ, ಹೊಸ್ತಿಲ ಬಳಿ ಕುತ್ಕೊಂಡು ಊಟ ಮಾಡೋದಾಗ್ಲಿ, ಅಥವಾ ಹೊಸ್ತಿಲ ಮೇಲೆ ನಿದ್ರಿಸೋದಾಗ್ಲಿ, ಅಥವಾ ಹೊಸ್ತಿಲ ಮೇಲೆ ಚಪ್ಪಲಿಯನ್ನು ಬಿಡುವಂಥದ್ದಾಗಲಿ, ಈ ರೀತಿಯೆಲ್ಲ ನಾವು ಮಾಡಬಾರ್ದು. ಯಾಕಂದರೆ ಹೊಸ್ತಿಲನ್ನು ನಮ್ಮ ಹಿಂದೂ ಧರ್ಮದಲ್ಲಿ ನಾವು ಅತ್ಯಂತ ಪೂಜ್ಯನೀಯ ಭಾವನೆಯಿಂದ ನಾವು ಪೂಜಿಸ್ತೀವಿ. ಹೊಸ್ತಿಲ ಪೂಜೆ ಅನ್ನೋದು ಬಹಳ ಮುಖ್ಯವಾದಂಥದ್ದು ಮನೆಯ ಹೆಣ್ಣು ಮಕ್ಕಳಿಗೆ. ಹಾಗಾಗಿ ಈ ಹೊಸ್ತಿಲಲ್ಲಿ ನಾವು ಈ ಕಷ್ಟಗಳನ್ನು ಹೊಸ್ತಿಲ ಮುಖಾಂತರವಾಗಿ ಮನೆಯಿಂದ ಹೊರಹಟ್ಟಿ ಅದೃಷ್ಟವನ್ನು ನಾವು ಮನೆಗೆ ತಂದುಕೊಳ್ಬೇಕು ಅಂದರೆ ಖಂಡಿತ ಈ ಪರಿಹಾರವನ್ನು ನೀವು ಮಾಡಿಕೊಳ್ಳೇಬೇಕಾಗುತ್ತೆ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಳ್ಳೋದಕ್ಕೆ ಮುಖ್ಯವಾಗಿ ಬೇಕಾಗಿರೋದು ಸರಳವಾಗಿ ಮಾಡ್ಕೊಳ್ಬೋದು. ಒಂದು ಚಿಕ್ಕದಾದಂಥ ಒಂದು ತಾಮ್ರದ ಚೆಂಬನ್ನು ತೆಗೆದಿಟ್ಕೊಳ್ಳಿ ಸ್ನೇಹಿತರೆ. ಒಂದು ತಾಮ್ರದ ಚೆಂಬಿಗೆ ನೀರನ್ನು ತುಂಬಿಕೊಳ್ಳಿ. ಅದಕ್ಕೆ ಒಂದು 2 ಸ್ಪೂನಷ್ಟು ಹಾಲನ್ನು ಹಾಕ್ಕೊಳ್ಳಿ. ಒಂದು 2 ಸ್ಪೂನಷ್ಟು ಹಾಲು, ಹಾಗೆ ಚಿಟಿಕಿ ಅರಿಶಿಣ ಮತ್ತು ಚಿಟಿಕಿ ಕುಂಕುಮವನ್ನು ಹಾಕ್ಕೊಳ್ಳಿ. ಇದಕ್ಕೆ ನೀವು ಪಚ್ಚೆ ಕರ್ಪೂರವನ್ನು ಬೇಕಾದರೆ ಹಾಕ್ಕೊಳ್ಬೋದು. ಅದಿಲ್ಲ ಅಂದರೆ ಅತ್ತರಂತ ಅಥವಾ ಸುಗಂಧ ದ್ರವ್ಯ ಯಾವುದಾದ್ರೂ ಇತ್ತು, ರೋಸ್ ವಾಟ್ರು ಆ ಥರದನ್ನು ಕೂಡ ನೀವು ಬಳಸ್ಬೋದು ಸ್ನೇಹಿತರೆ. ಇಷ್ಟು ಪದಾರ್ಥಗಳು ಮಾತ್ರ ಬೇಕಾಗುತ್ತೆ. ಇಷ್ಟು ಪದಾರ್ಥಗಳು ಬೇಕಾಗುತ್ತೆ ಅಷ್ಟೇ. ನಾನು ಫಸ್ಟ್ ಮತ್ತೊಮ್ಮೆ ತಿಳಿಸ್ತಾ ಇದ್ದೀನಿ. ಒಂದು ತಾಮ್ರದ ಒಂದು ಲೋಟ ಅಥವಾ ಒಂದು ಗಿಂಡಿ, ಬಿಂದಿಗೆ ಯಾವುದಾದ್ರೂ ತೆಗೆದುಕೊಳ್ಬೋದು, ಚಿಕ್ಕದಾಗಿರುವಂಥದ್ದು, ಅಥವಾ ಒಂದು ಗಾಜಿನ ಲೋಟವನ್ನು ಕೂಡ ನೀವು ತೆಗೆದುಕೊಳ್ಬೋದು. ಅದ್ರ ತುಂಬ ನೀರನ್ನು ತೆಗೆದುಕೊಂಡು ಆ ನೀರಿಗೆ ಸ್ವಲ್ಪ ಅರಿಶಿಣ, ಕುಂಕುಮ, ಹಾಗೆಯೇ ಹಾಲನ್ನು ಹಾಕ್ಕೊಳ್ಳಿ. ಹಾಗೆ ಅದರ ಜೊತೆಗೆ ನೀವು ಸ್ವಲ್ಪ ಪಚ್ಚೆ ಕರ್ಪೂರವನ್ನು ಹಾಕ್ಕೊಳ್ಬೋದು, ಅಥವಾ ಅದಕ್ಕೆ ನೀವು ಸುಗಂಧ ದ್ರವ್ಯವನ್ನು ಕೂಡ ಹಾಕ್ಕೊಳ್ಬೋದು. ಅತ್ತರಂತ ಸಿಗುತ್ತೆ ನಿಮಗೆ, ಅದನ್ನು ಕೂಡ ಹಾಕ್ಕೊಳ್ಬೋದು. ಇದನ್ನ ಹಾಕ್ಕೊಂಬಿಟ್ಟು ಇಷ್ಟು ಪದಾರ್ಥಗಳನ್ನು ನೀವು ಮನೆಯ ಎಲ್ಲ ಕಡೆಯಿಂದ ನೀವು ತೆಗೆದುಕೊಂಡು, ಅಂದರೆ ಮನೆಯ ಮೂಲೆ ಮೂಲೆಗಳಿಗೆ ಅದನ್ನು ತೆಗೆದುಕೊಂಡು ಹೋಗಿ ಮನೆಯ ಒಳಗಡೆ ಎಲ್ಲ ಸಂಚಾರ ಮಾಡಿದ ನಂತರ ಮನೆಯ ಹೊಸ್ತಿಲ ಬಳಿ ಬಂದ್ಬಿಟ್ಟು ಅದನ್ನು ಅಂದರೆ ಆ ನೀರನ್ನು ಸ್ವಲ್ಪ ಹೊಸ್ತಿಲಿಗೆ ಪ್ರೋಕ್ಷಣೆ ಮಾಡ್ಕೊಳ್ಳಿ. ಪ್ರೋಕ್ಷಣೆ ಮಾಡಿಕೊಂಡು ಇನ್ನು ಉಳಿದಂಥ ನೀರನ್ನು ನೀವು ಬೇಕಾದರೆ ಯಾವುದಾದ್ರೂ ಹಸಿರು ಗಿಡದಲ್ಲಿ ನೀವು ಚೆಲ್ಕೊಳ್ಬೋದು, ಅಥವಾ ಮನೆ ಒಳಗೆಲ್ಲ ನೀವು ಪ್ರೋಕ್ಷಣೆ ಮಾಡ್ಕೊಂಬಂದು ಹೊಸ್ತಿಲಿಗೂ ಕೂಡ ಪ್ರೋಕ್ಷಣೆ ಮಾಡ್ಕೊಳ್ಬೋದು. ಈ ರೀತಿ ಮಾಡೋದ್ರಿಂದ ಮನೆಯಲ್ಲಿರುವಂಥ ದಾರಿದ್ರ್ಯವೇನಿರುತ್ತೆ ಅದೆಲ್ಲವೂ ಕೂಡ ಮನೆಯಿಂದ ಹೊರ ಹೋಗುವಂಥ ಸಾಧ್ಯತೆ 100ಕ್ಕೆ 100ರಷ್ಟು ಇರುತ್ತೆ ಅಂತ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ. ಅಂತಹ ಒಂದು ಅದ್ಭುತವಾದಂಥ ಪರಿಹಾರ ಸ್ನೇಹಿತರೆ. ಈ ಪರಿಹಾರ ಮಾಡ್ಕೊಂಡು ನೋಡಿ, ಖಂಡಿತವಾಗಿಯೂ ನಿಮ್ಮ ಸಮಸ್ಯೆಗಳೆಲ್ಲ ದೂರವಾಗ್ತಾ ಹೋಗುತ್ತೆ. ದಿನದಿಂದ ದಿನಕ್ಕೆ ಮನೆಯಲ್ಲಿ ಅಭಿವೃದ್ಧಿಯನ್ನ ನೋಡ್ಕೊಳ್ತಾ ಹೋಗ್ತೀರಾ, ಹಣ ವೃದ್ಧಿ ಆಗ್ತಾ ಹೋಗುತ್ತೆ. ಯಾವುದಾದ್ರೂ ಒಂದು ಮೂಲದಿಂದ ನಿಮಗೆ ಹಣ ಬರ್ತಾ ಹೋಗುತ್ತೆ. ಸಮಸ್ಯೆಗಳನ್ನ ಸುಳಿಯಲ್ಲಿ ಸಿಲುಕ್ಬಿಟ್ಟು ಅಯ್ಯೋ ಇವತ್ತಿಷ್ಟು ಕಷ್ಟಪಡ್ತಾ ಇದ್ದೀವಿ, ಇವತ್ತು ದುಡಿಮೆ ಇಲ್ಲ, ಇವತ್ತು ಊಟಕ್ಕೆ ಏನು ಮಾಡೋದು, ಬಟ್ಟೆಗೆ ಏನು ಮಾಡೋದು, ಯಾವುದಾದ್ರೂ ಸಾಲ ಕಟ್ಟೋದಿರುತ್ತೆ, ಆ ಸಾಲಕ್ಕೆ ಏನು ಮಾಡೋದು ಅಂತೆಲ್ಲ ಚಿಂತೆಗೀಡಾಗಿರ್ತೀರ. ಸೊ ಹಣ ಹೊಂದಿಸ್ಕೊಳ್ಳೋದಕ್ಕಾಗದೇನೆ ತುಂಬ ಕಷ್ಟಪಡ್ತಾ ಇರ್ತೀರ. ಈ ಪರಿಹಾರ ಮಾಡ್ಕೊಂಡ ನಂತರ ಹೇಗೋ ಒಂದು ರೀತಿಯಲ್ಲಿ ಯಾವುದೋ ಒಂದು ಮೂಲದಿಂದ ನಿಮಗೆ ಹಣ ಹುಡುಕೊಂಡು ಬರುತ್ತೆ ಅಂತ ನಮಗೆ ಹೇಳಲಾಗುತ್ತೆ. ಅಂತಹ ಅದ್ಭುತ ಪರಿಹಾರ ಅಂತಲೇ ಹೇಳಲಾಗುತ್ತೆ. ಮನೆಯಲ್ಲಿ ಒಟ್ಟಾರೆಯಾಗಿ ಪ್ರಶಾಂತತೆ ಇರುತ್ತೆ, ಕುಟುಂಬದಲ್ಲಿ ನೆಮ್ಮದಿ ಇರುತ್ತೆ, ವಿವಾಹ ಭಾಗ್ಯಗಳಾಗಿರ್ಬೋದು, ಸಂತಾನ ಭಾಗ್ಯಗಳಾಗಿರ್ಬೋದು, ಎಲ್ಲವೂ ಒಳಿತನ ನೋಡ್ತೀರಾ. ನಾನು ತಿಳಿಸ್ಕೊಟ್ಟಂಗೆ ದೇಹಕ್ಕೆ ಹೃದಯ ಎಷ್ಟು ಮುಖ್ಯವೋ ಅದೇ ರೀತಿಯಲ್ಲಿ ಮನೆಗೆ ಬಾಗಿಲು ಅನ್ನೋದು ಬಹಳ ಮುಖ್ಯವಾಗುತ್ತೆ. ಅದರಲ್ಲೂ ಹೊಸ್ತಿಲು ಅತ್ಯಂತ ಮುಖ್ಯವಾಗುತ್ತೆ. ಹಾಗಾಗಿ ಈ ಹೊಸ್ತಿಲ ಮುಖಾಂತರವೇ ಒಳಿತು ಕೆಡುಕು ಬರೋದ್ರಿಂದ ಕೆಡುಕು ಬರದಂತೆ ತಡೆದು ಒಳಿತನ ತಂದುಕೊಳ್ಬೇಕು ಅಂತಂದರೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕಾಗತ್ತೆ. ಅದರಲ್ಲೂ ಈ ದಿನ ಅಷ್ಟಮಿ ತಿಥಿ, ಅಷ್ಟಮಿ ತಿಥಿ ದಿನ ಅಷ್ಟ ಕಷ್ಟಗಳನ್ನು ನಿವಾರಣೆ ಮಾಡ್ಕೊಳ್ಬೋದು. ಅಷ್ಟಮಿ ತಿಥಿ ದಿನ ಮಾಡುವಂಥ ಯಾವುದೇ ಒಂದು ಪರಿಹಾರ ಆಗಿರ್ಬೋದು, ಅದು ನಮಗೆ 100ಕ್ಕೆ 100ರಷ್ಟು ಫಲಿತಾಂಶವನ್ನು ತಂದು ಕೊಡುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಅಷ್ಟಮಿ ತಿಥಿ ಇರೋದ್ರಿಂದ ಈ ದಿನ ಸಾಯಂಕಾಲ 7 ಗಂಟೆಯ ನಂತರ ಒಂದು ರಾತ್ರಿ 11 ಗಂಟೆ ಒಳಗಡೆ ಮಾಡಿಕೊಂಡ್ರೆ ಸಾಕು. ಈ ಪರಿಹಾರವನ್ನು ಮಾಡ್ಕೊಳ್ತಾ ಇದ್ದೀವಿ ಅಂದರೆ ರಹಸ್ಯವಾಗಿ ಮಾಡ್ಕೊಳ್ಳಿ. ಅಂದರೆ ಯಾರಿಗೂ ಹೇಳ್ದಂಗೆ, ಮನೆಯಲ್ಲಿ ಯಾರಿಗೂ ಗೊತ್ತಾಗ್ದಂಗೆ ಏನೋ ಒಂದು ಪೂಜೆ ಮಾಡ್ತಾ ಇದ್ದೀವಿ ಅನ್ನೋ ಥರ ನೋಡಿಕೊಂಡು ಮಾಡಿಬಿಡಿ ಅಷ್ಟೇ ಸ್ನೇಹಿತರೆ. ಖಂಡಿತ ಒಳ್ಳೆ ರಿಸಲ್ಟ್ ಅಂತೂ 100% ಬರುತ್ತೆ. ಆ ರಿಸಲ್ಟನ್ನು ನೋಡಿ ನೀವೇನೇ ಆಶ್ಚರ್ಯ ಪಡ್ತೀರ. ಅಷ್ಟರ ಮಟ್ಟಕ್ಕೆ ಬದಲಾವಣೆಯನ್ನು ತಂದು ಕೊಡುವಂಥ ಪರಿಹಾರ. ಸರ್ವ ದೋಷಗಳು, ಸರ್ವ ದಾರಿದ್ರ್ಯಗಳು ಎಲ್ಲವೂ ಕೂಡ ಮನೆಯಿಂದ ಹೊರಟೋಗಿ ಅದೃಷ್ಟ, ಹಣ, ಐಶ್ವರ್ಯ ಹುಡುಕಿಕೊಂಡು ಬರುತ್ತೆ. ಶ್ರೀಮಂತಿಕೆಯ ಜೀವನ ನಿಮ್ಮದಾಗುತ್ತೆ ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ. ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.